ನಾನು ಸೋತು ಮನ ಕೂತಿದ್ದೆ ಹೆಸರುಗಳು ಹೇಳೋದಿಲ್ಲ ಒಂದು ಹೇಳಿ ಇನ್ನೊಂದು ಬಿಟ್ಟು ತಪ್ಪಾಗುತ್ತೆ ನಮ್ಮ ಮೇಲೆ ಅಭಿಮಾನ ಇರೋರು ಪಟ್ಟಣ ಚೆನ್ನಾಗಿ ಆಗ್ಬೇಕು ಅನ್ನೋರು ಕೂಡ ಒಂದಾಗಿ ನಮ್ಮ ಜೊತೆಗೆ ಹಿಂದೆ ಇದ್ದವರನ್ನು ಕೂಡ ಮನಸ್ಸು ಗೆಲ್ಲಿಸಿ ಅವನ್ನೆಲ್ಲ ಕರ್ಕೊಂಡು ಬಂದು ನೀವು ಪುರಸಭೆಯ ಅಧಿಕಾರವನ್ನ ಕೈ ಅಧಿಕಾರ ತಗೊಳ್ಳೋದು ನಮಗ್ ಖುಷಿ ಕೊಡುವ ಜನರಿಗೆ ಖುಷಿ ಕೊಡುವ ಇವತ್ತು ಇಡೀ ಪುರಸಭೆಯವರು ಹಿಂದಿನ ಸದಸ್ಯರು ಹಿಂದೆ ಇದ್ದಂಥವರು ಈಗ ಭಾಸ್ಕರ್ ಅವರನ್ನ ಅಧ್ಯಕ್ಷನ ಮಾಡೋದಕ್ಕೆ ಸದಸ್ಯರು ಆಗದೆ ಇದ್ದಂಥವ್ರು ಯಾರ್ಯಾರೆಲ್ಲ ಅಭಿಮಾನಿಗಳು ನೀವು ಕೈಗೊಟ್ಟು ಜೌಂಡೇಶ್ವರ್ ಪೂರ್ವಕ ನಮಸ್ಕಾರ ಪಾರ್ಟಿ ಪಂಗಡ ನೋಡಿ ಕೆಲಸನೂ ಮಾಡಿ ಸೋಂಕು ಬರ್ಲಿ ಕೂತಿರ್ತಕ್ಕಂಥವ್ರು ಮತ್ತೆ ಹೇಳ್ತಾ ಇದ್ದೇನೆ ಬಡವರಿಗೆ ಸಹಾಯ ಮಾಡುವಾಗ ಪಾರ್ಟಿ ನೋಡಬಾರ್ದು ನೋಡಬೇಡಿ ತಪ್ಪು ಯಾರಾದರೂ ಮಾಡಿದ್ದಾರೆ ಅವರೇ ಪಶ್ಚಾತ್ತಾಪ ಪಡ್ಕೊಳ್ತಾರೆ ನಾವು ಪಶ್ಚಾತ್ತಾಪ ಪಡ್ಕೊಳ್ಬೇಕಾಗಿಲ್ಲ ಶಿಕ್ಷೆ ಕೊಡುವ ಅಧಿಕಾರ ನಮಗಿಲ್ಲ ನಾವು ಕೂತಿದ್ದೀವಿ ದೇವಸ್ಥಾನದಲ್ಲಿ ಕೂತಿದ್ದೀವಿ ತಂಪಾದವ್ರಿಗೆ ಶಿಕ್ಷೆ ಕೊಡೋ ಜವಾಬ್ದಾರಿ ದೇವರಿಗೆ ಹೋಗ್ತೀವಿ ನಮ್ಮ ಕರ್ತವ್ಯವನ್ನು ನಾವು ಮಾಡ್ಕೊಂಡು ಹೋಗಬೇಕು ಆತ್ಮದ್ರೋಹ ಮಾಡಬಾರ್ದು ಇಲ್ಲಿ ರಾಜಕೀಯಕ್ಕೆ ಸಂಬಂಧಿಸಿದ ಒಂದು ಅಕ್ಷರವನ್ನು ನಾವು ಹೇಳಬಾರ್ದು ನಮಗೆ ಒಂದು ವರ್ಷ ಹತ್ತು ತಿಂಗಳಾದ ದೇವರ ಸಮ್ಮುಖದಲ್ಲಿ ಇವತ್ತು ಸೇರ್ತೇವೆ ಅವನೇ ಕೆಲಸ ನಮ್ಮ ಮುಸ್ಲಿಂ ಸಹೋದರರಿಗೆ ರಂಜಾನ್ ದಿನವರು ಎಲ್ಲ ಉಪವಾಸಿಸ್ತಾರೆ ನನಗೆ ಪ್ರತಿಯೊಬ್ಬ ಉಪವಾಸ ಮಾಡ್ತಕ್ಕಂಥ ಇಸ್ಲಾಂ ಧರ್ಮದಲ್ಲಿ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ ಕೂಡ ಈ ಕ್ಷಣದಲ್ಲಿ ನಮಗೆ ಅವರು ದೇವರ ಪ್ರತಿರೂಪವಾಗಿ ಕಾಣಿಕತೆ ಯಾಕಂದ್ರೆ ಉಪವಾಸ ಮಾಡೋದು ಅಷ್ಟು ಸುಲಭದ ಕೆಲಸ ಅಷ್ಟು ಭಕ್ತಿಯಿಂದ ಅವ್ರು ಮಾಡೋದ್ರಿಂದ ಅವರೆಲ್ಲರೂ ಕೂಡ ಪ್ರತ್ಯಕ್ಷ ನನಗೆ ದೈವ ಸ್ವರೂಪ ಇದ್ದ ಹಾಗೆ ಎಲ್ಲರೂ ಕಲ್ಕೊಂಡು ಹೋಗಿ ಕಡೂರಿ ಅನ್ಯಾಯ ಆಗೋ ಬೇಡ ಜೊತೆಗೆ ನನ್ನ ಒಂದೇ ಒಂದು ಆಸೆ ವಿನಂತಿ ಎಲ್ಲರೂ ಇದ್ದಾರೆ ಆ ಸ್ಟೇಡಿಯಂಗೋಸ್ಕರ ವಿಶೇಷವಾಗಿ ಹಣ ಎಲ್ಲ ಸೌಕರ್ಯಗಳು ಕೂಡ ಜಿಲ್ಲಾ ಮಟ್ಟದಲ್ಲಿ ಇರಬಾರ್ದು ಅಂತ ಹೇಳಿ ಮಾಡಿದ್ವಿ ಬಸ್ ಸ್ಟ್ಯಾಂಡ್ ಮಾಡುವಾಗ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ಅಲ್ಲಿರೋ ಬಸ್ ಸ್ಟ್ಯಾಂಡ್ ಇಂತ ದೊಡ್ಡದು ಮಾಡಿದ್ವಿ ಆವತ್ತು ನಮ್ಮ ಆಸೆ ಇದ್ದದ್ದು ನಮ್ಮ ಈ ಕೋಲ್ ಫ್ಯಾಕ್ಟರಿ ಬಟ್ ಟೆಕ್ನಿಕಲ್ ಪ್ರದೇಶದ ಕರೆ ಜಾಸ್ತಿ ಅಂತ ಇದೆ ಪಕ್ಕದಲ್ಲೇ ರೈಲ್ವೆ ಸ್ಟೇಷನ್ ಇದೆ ಬಂಗಾರ ಪೇಟೆಗೆ ಹೋಗತಕ್ಕ ಸರ್ಕಲ್ ಅಲ್ಲಿ ಓಡೇನಲ್ಲ ಈ ಕಡೆಯಿಂದ ಅತಿವಿಸುಂದ್ರೆ ರೈಲ್ವೆ ಸ್ಟೇಷನ್ ಬಿಜಿ ಆಗುತ್ತೆ ಆ ದಿಂದ ಪಟ್ನಾ ಮುಂದಕ್ಕೆ ಅವರಿ ಬಿ ಫೋನ್ ಮಾಡಿ ಸರ್ಕಾರದ ಆದೇಶ ಇದೆ ಪಟ್ನಾ ಪ್ರದೇಶದಲ್ಲಿ ಸುಮಾರು ಜನ ಪಾಡವರಿಗೆ ಆ ದ್ವಿಕ್ತ್ರೋಲಿಯವಾ ವಟಾರಿನಲ್ಲಿ ಲಭ್ಯಂತರ ಎಲ್ಲವರಿಗೆ ಖಾತೇರ್ ಮಾಡ್ಕೊಳ್ಬೇಕು ಆದೇಶ ಆಗಿದೆ ಅದನ್ನ ಪ್ರಾರಂಭ ಮಾಡತಿದೀನಿ ನಿರ್ಪರಬೇಕು ನಾನು ಬಹಳ ಸಂತೋಷ ನಾನು ಅಂದ್ಕೊಂಡ ಕೆಲಸ ನಾನು ಜನರಿಗೆ ಮಾಡ್ತಾ ಇದೀನಿ ಕೆಲಸ ಯಾರಾದರೂ ಮುಂದುವರಿಸ್ಕೊಂಡು ಹೋಗ್ತಾರ್ರೆ ನನಗೆ ಅದರಲ್ಲಿ ಆಗುವಷ್ಟು ಸಂತೋಷ ನ್ಯಾಯ ಅವಾಗ್ಲೂ ನಾನು ಸುಮಾರು ಕಡೆ ಪಾಪ ತಮ್ಮಲ್ಲಿ ನಾವು ಹೋಡ್ ಹೇಳ್ಕೋದಾಗ ಬಹಳ ಜನ ನಮ್ಮ ಹತ್ರ ಕೇಳ್ಬೋದು ಸಂತೋಷ ಸರ್ಕಾರ ಇರುವಂತ ತೀರ್ಮಾನ ಪರಿಸ್ಥಿತಿಗಳು ನಾವ ಮಾಡ್ಕೋಬೇಕು ಸರ್ಕಾರ ಕೆಲಸ ಮಾಡೋದಕ್ಕೆ ಒಂದು ರೀತಿ ಇರುತ್ತೆ ಆ ನಾವು ನಾವ್ಯಾರು ಕೂಡ ಮುರಿಬಾರ ಗೌರವಿಸಬೇಕು ಸರ್ಕಾರದ ಆದೇಶದ ಪ್ರಕಾರ ಪುರಸಭೆಯವರು ಆ ಕೆಲಸವನ್ನು ಮಾಡಲು ಅವ್ರ ಕರ್ತವ್ಯ ಅವ್ರು ಮಾಡಬೇಕು ನಾನು ನಿಮ್ಮ ಮಾರ್ಗದರ್ಶಕನಾಗಿ ವಯಸ್ಸಲ್ಲಿ ಹಿರಿಯರಾಗಿ ಆಶೀರ್ವಾದ ಮಾಡಬಲ್ಲ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಲು ಪಾಲ್ಗೊಳ್ಳೋದು ಇಲ್ಲ ಅಸೆಂಬ್ಲಿಯಲ್ಲಿ ದೇವರ ಅವಕಾಶ ಕೊಟ್ಟಿದ್ದಾಗ ಸಂವಿಧಾನ ಅಂದ್ರೆ ಏನು ಸಂವಿಧಾನ ಹೇಗೆ ಕೆಲಸ ಮಾಡಬೇಕು ನಾವು ಜನಪ್ರತಿನಿಧಿಗಳು ಹೇಗೆ ಮಾತಾಡಬೇಕು ಮಾಡಬೇಕು ಅಂತ ಹೇಳಿದ್ದೆ ನಾನೇ ಬಂದು ಅಧಿಕೃತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನನ್ನ ಮಾತನ್ನು ನಾನೇ ಉಲ್ಲಂಘಿಸಿದ್ರೆ ಮುನ್ಸಿಪಾಲಿಟಿ ಅವರು ನೀವು ಮಾಡ್ತಾ ಇರೋದು ಬಹಳ ಒಳ್ಳೆ ಕೆಲಸ ನನ್ನ ಪೂರ್ಣ ಸಹಕಾರ ಇರುತ್ತೆ ನಾನು ಭಾಸ್ಕರ್ ಅವ್ರು ಹೇಳಿದೆ ಹ್ಯಾಗು ಬುಧವಾರ ಅತ್ಯಪ್ಪ ನಾನು ಚೌಡೇಶ್ವರಂನವರ Deostan'ı kebarber kurtarsınlar. Dostum lan korkmayın be.